ಬಹು ಪುರಾತನವಾದಂಥ ನಮ್ಮ ಚೋಳನಾಯಕನಹಳ್ಳಿಯ ಶ್ರೀ ಮಾರಮ್ಮ ದೇವಿ ದೇವಾಲಯದ
ಮೈಕ್ ಆಫ್ ಮಾಡಕ್ಕೆ.
ನೂತನ ದೇವಾಲಯ ಮತ್ತು ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಿನ್ನೆ ಪ್ರಾರಂಭ ಆಗಿ ಇಂದು ಆಗಿ ನಾಳೆ ಅದ್ಭುತವಾದ ರೀತಿಯ ಲೋಕಾರ್ಪಣೆ ಆಗಲಿದೆ. ಆಧುನಿಕ ಲೋಕದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಸಾಕಷ್ಟು ಪ್ರಗತಿಯನ್ನು ಸಾಧಿಸಿ ತಮ್ಮ ತನದಿಂದ ಮತ್ತು ಆತ್ಮತತ್ವದಿಂದ ದೂರ ಆಗ್ತಾ ಇರ್ತಕ್ಕಂಥ ಸಮುದಾಯದ ಬಂಧುಗಳಿಗೆ, ಸಮಾಜದ ಬಂಧುಗಳಿಗೆ ಈ ತೆರನಾಗಿರ್ತಕ್ಕಂಥ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಮತ್ತೊಮ್ಮೆ ಆಧುನಿಕತೆ ಮತ್ತು ಆಧ್ಯಾತ್ಮಿಕತೆ ಎರಡನ್ನೂ ಕೂಡ ಮೇಳೈಸಿಕೊಂಡಂಥ ಸುಂದರವಾದ ಬದುಕು ರೂಪಿತ ಆಗಲಿಕ್ಕೆ ಕಾರಣ ಆಗುತ್ತೆ. ಅಂತಹದೊಂದು ಕಾರ್ಯಕ್ರಮ ನಮ್ಮ ಚೋಳನಾಯಕನಹಳ್ಳಿಯಲ್ಲಿ ಆಗ್ತಾ ಇರ್ತಕ್ಕಂಥ ತುಂಬ ಸಂತೋಷ. ಈ ನಿಟ್ಟಿನಲ್ಲಿ ನಮ್ಮ ಹನುಮಂತಪ್ಪ ಮತ್ತು ಊರಿನ ಎಲ್ಲ ಗ್ರಾಮಸ್ಥರು ಸೇರಿ ಅದ್ಭುತವಾದ ರೀತಿಯಲ್ಲಿ ಭಕ್ತಿ ಭಾವದಿಂದ ಮಾಡ್ತಾ ಇರ್ತಕ್ಕಂಥ ಈ ಕಾರ್ಯಕ್ರಮ ಉಳಿದ ಬೇರೆಯವ್ರಿಗೂ ಕೂಡ ಮಾದರಿ ಆಗಲಿ ಅಂತ ಹೇಳ್ತಾ ಸರ್ವರಿಗೂ ಕೂಡ ತಾಯಿ ಮಾರಮ್ಮ ದೇವಿಯ, ಆಂಜನೇಯ ಸ್ವಾಮಿಯ, ಗಣಪತಿಯ ಪೂರ್ಣ ಆಶೀರ್ವಾದ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಅರುಣ್ ಯೋಗಿರಾಜ್ ನಮ್ಮ ರಾಷ್ಟ್ರ ಕಂಡಂಥ ಅತ್ಯುತ್ತಮವಾಗಿರ್ತಕ್ಕಂಥ ಶಿಲ್ಪಿ. ಈಗಾಗಲೇ ಅವರ ಭಕ್ತಿಯ ಶಿಲಾ ನೈಪುಣ್ಯದ ಕಲೆಯನ್ನು ಅಯೋಧ್ಯೆಯಲ್ಲಿ ರೂಪಿತವಾದಂಥ ರಾಮ ಮಂದಿರದಲ್ಲಿ ಶ್ರೀರಾಮ ಮೂರ್ತಿಯನ್ನು ಕರೆದ ಕಡದ ನಮಗೆ ಗೊತ್ತಿದೆ. ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದಲ್ಲಿ ಕೂಡ ಇತ್ತೀಚೆಗೆ ಪ್ರಾರಂಭವಾದಂಥ ಲಲಿತಾದೇವಿಯ ವಿಗ್ರಹವನ್ನು ಕೂಡ ಅವರೇ ಅದ್ಭುತವಾದ ರೀತಿಯಲ್ಲಿ ಮಾಡಿದ್ದಾರೆ. ಇಂದಿನ ಮಾರಮ್ಮ ದೇವಿಯನ್ನು ನೋಡಿದಾಗ ತುಂಬ ಸಂತೋಷ ಆಯಿತು. ಅದ್ಭುತವಾದ ರೀತಿಯಲ್ಲಿ ಮಾಡಿದ್ದಾರೆ. ಕೇವಲ ಶಿಲೆ ಶಿಲೆ ಅಲ್ಲ, ಪ್ರತಿಯೊಂದು ಶಿಲೆಯೊಳಗಡೆನೂ ಕೂಡ ಕಲೆಯ ಜೊತೆಯಲ್ಲಿ ಪರಮಾತ್ಮನ ಆವಾಸ ಸ್ಥಾನ ಇರ್ತದೆ. ಅಂತಹ ಕಲಾ ವೈಭವವನ್ನು ಆಧ್ಯಾತ್ಮಿಕ ತತ್ವದೊಂದಿಗೆ ನಿರೂಪಿಸಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅರುಣ್ ಯೋಗಿರಾಜರವರು ಅದ್ಭುತವಾದ ದೈವಿ ಕಲೆಗಾರ ಅಂತ ನಾನು ಭಾವಿಸ್ತೇನೆ.